ಕರ್ನಾಟಕದ ಪರಿವರ್ತನಾ ರಾಜಕಾರಣದಲ್ಲಿ ಕರಡಿ ಸಂಗಣ್ಣನವರ ಸೇರ್ಪಡೆ ಒಂದು ಹೊಸ ಮನ್ವಂತರ. ಈ ಮನ್ವಂತರಕ್ಕೆ ಸಾಕ್ಷೀಭೂತವಾಗಿ ಅವರು CONGRESS ಧ್ವಜವನ್ನು ಹಿಡಿದು CONGRESS ಸೇರ್ಪಡೆ ಆಗ್ತಾ ಇದ್ದಾರೆ. ಚಂದ್ರಶೇಖರ್ ಅವರು CONGRESS ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ CONGRESS ಪಕ್ಷದ ಪರವಾಗಿ CONGRESS ಪಕ್ಷದ ಧ್ವಜವನ್ನು ನೀಡುವುದರ ಮೂಲಕ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. CONGRESS ಪಕ್ಷದ ಪರವಾಗಿ ಹಾಸನ ಜಿಲ್ಲೆಯ ಮುಖಂಡರು ಮತ್ತು ಸಿದ್ದಪ್ಪ ಕರಡಿರವರು, ಸಂಗಣ್ಣ ಕರಡಿರವರ ಮತ್ತೊಬ್ಬ ಪುತ್ರರು, ಅವರು ಸಹ CONGRESS ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸನ್ಮಾನ್ಯ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು CONGRESS ಧ್ವಜವನ್ನು ನೀಡುವುದರ ಮೂಲಕ ಅವರಿಗೆ CONGRESS ಪಕ್ಷಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಪ್ರದೇಶ CONGRESS ಸಮಿತಿಯ ಅಧ್ಯಕ್ಷರಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳೇ, ಮಾಜಿ ಶಾಸಕರುಗಳೇ, ಮಾಜಿ ಶಾಸಕರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ ಹಾಗೂ ಮಾಧ್ಯಮದ ಗೆಳೆಯರು, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಮೊದಲಿಗೆ KARADI SANGANNA, ಹಾಲಿ ಲೋಕಸಭಾ ಸದಸ್ಯರು, ಅವರು ಅವರ ಎಲ್ಲ ಮುಖಂಡಗಳ ಜೊತೆ, ಹಿಂಬಾಲಕರ ಜೊತೆ ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಕರಡಿ ಸಂಗಣ್ಣ ನನಗೆ ಹೊಸಬರೇನಲ್ಲ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಜೊತೆಗೆ ಅವರು ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ಸ್ನೇಹ ಮತ್ತು ಆತ್ಮೀಯತೆ ಮುಂದುವರೆದಿತ್ತು. ನಾನು ಯಾವಾಗ ಸಿಕ್ಕಿದ್ರು ಕೂಡ ಕರಡಿ ಸಂಗಣ್ಣ ನನಗೆ ಬಹಳ ಗೌರವದಿಂದ ಮಾತಾಡ್ತಾ ಇದ್ರು. ನಾನು ಕೂಡ ಅಷ್ಟೇ ಗೌರವದಿಂದ ಅವ್ರನ್ನ ಮಾತಾಡಿಸ್ತಿದ್ದೆ. ಮತ್ತೆ ಅನೇಕ ಸಭೆ ಸಮಾರಂಭಗಳಲ್ಲಿ ನಾವು ಅವರು ಕೂಡ ಒಟ್ಟಿಗೆ ಸೇರಿದ್ದೀವಿ. ಅಲ್ಲಿ ರಾಜಕೀಯ ಪಕ್ಷಗಳು ಅವರವರ ನಿಲುವುಗಳನ್ನು ಮಾತ್ರ ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಅವರು ಬಿಜೆಪಿನಲ್ಲಿದ್ದಾಗ ಬಿಜೆಪಿ ವಿಚಾರಗಳನ್ನು ಮಾತ್ರ ಹೇಳ್ತಾ ಇದ್ರು. ಆಮೇಲೆ ನಾನು ಮುಖ್ಯಮಂತ್ರಿಯಾಗಿ ಅನೇಕ ಸಾರಿ ಅವ್ರ ಜೊತೆಯಲ್ಲಿ ವೇದಿಕೆ ಹಂಚಿಕೊಂಡಾಗಲೂ ಕೂಡ ನಾನು ನಮ್ಮ ಸರ್ಕಾರದ ನಿಲುವುಗಳನ್ನ, ಸಾಧನೆಗಳನ್ನ ಹೇಳಿದಾಗ ಅವರು ಕೂಡ ಯಾವುದು ಸತ್ಯ ಇದೆ ಅದನ್ನ ಒಪ್ಕೊಳ್ತಕ್ಕಂಥ ದೊಡ್ಡತನವನ್ನ ಪ್ರದರ್ಶನ ಮಾಡ್ತಾ ಇದ್ರು. ಈಗ ಅವರು ಇಲ್ಲಿವರೆಗೆ ಎಂ ಪಿ ಆಗಿದ್ರು, ಎಂ ಎಲ್ ಎ ಆಗಿದ್ರು, ಆಮೇಲೆ ತಾಲೂಕಾ ಬೋರ್ಡ್ ಸದಸ್ಯರಾಗಿದ್ರು, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು, ಜೆಡ್ ಪಿ ಮೆಂಬರ್ ಕೂಡ ಆಗಿದ್ರು. ಕೆಳ ಹಂತದಿಂದ ಬಂದಿರತಕ್ಕಂಥವ್ರು. ಮತ್ತೆ ಇಡೀ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನು ಹೊಂದಿದ್ದಂಥವ್ರು, ಜನಾನುರಾಗಿ ಆಗಿದ್ದವರು, ಜನಪರವಾದಂಥ ಕಾಳಜಿ ಇಟ್ಕೊಂಡಿದ್ದಂಥವ್ರು. ಅವರು ಇವತ್ತು I don't know ಯಾಕೆ ಬಿಜೆಪಿಯವರು ಅವರಿಗೆ ಟಿಕೆಟ್ ತಪ್ಪಿಸಿದ್ರು ಅಂತ ನನಗೆ ಇವತ್ತಿನವರೆಗೂ ಅರ್ಥ ಆಗಿಲ್ಲ.
ನಮ್ಮ ಕಡೆ ಬರಲಿ ಅಂತ ತಪ್ಪಿಸಿದ್ರು, ನಮ್ಮ ಕಡೆ ಬರಲಿ ಅಂತ ತಪ್ಪಿಸಿದ್ರು.
ಆ ಇವತ್ತಿನವರೆಗೂ ಅರ್ಥ ಆಗಿಲ್ಲ. ಯಾಕೆ ಅಂತಂದ್ರೆ ಜೆಡ್ ಪಿ ಮೆಂಬರ್ ಆಗಿದ್ದಾಗ ಒಳ್ಳೆ ಹೆಸರು ತಗೊಂಡಿದ್ರು ಅಲ್ಲ, ಲೋಕಸಭಾ ಸದಸ್ಯರಾಗಿದ್ದಾಗ ಒಳ್ಳೆ ಹೆಸರು ಕೂಡ ಮಾಡಿದ್ರು, ಒಳ್ಳೆ ಕೆಲಸನೂ ಕೂಡ ಮಾಡ್ತಾ ಇದ್ರು, ಜನಸಂಪರ್ಕ ಇಟ್ಕೊಂಡಿದ್ರು. ಅಂತ್ಯದ್ರಲ್ಲಿ ಬಿಜೆಪಿಯವರು ಇವರಿಗೆ ಟಿಕೆಟ್ ಅನ್ನ ತಪ್ಪಿಸಿದ್ದಾರೆ. ಒಂದಂತೂ ನಿಜ, ಯಡಿಯೂರಪ್ಪನವರು ಅವ್ರ ಮಗನ ಮುಖ್ಯಮಂತ್ರಿ ಮಾಡಬೇಕು.
ಅದಕ್ಕೆ ಅಲ್ಲಿ ಬಿಜೆಪಿನಲ್ಲಿ ಎರಡು ಪ್ರಬಲವಾದಂತ ಗುಂಪುಗಳಿದ್ದಾವೆ. ಒಂದು ಯಡಿಯೂರಪ್ಪನ ಗುಂಪು, ಇನ್ನೊಂದು ಸಂತೋಷ್ ಗುಂಪು. ಯಾರು ವಿಜಯೇಂದ್ರನಿಗೆ ಒಪ್ಕೊಳ್ಳಲ್ಲ ಅವರೆಲ್ಲರಿಗೂ ಟಿಕೆಟ್ ತಪ್ಪಿಸ್ಬಿಟ್ಟಿದ್ದಾರೆ ಈ ಸರಿ. ಇದು ಒಂದು ಕಾರಣ. ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ, ಅವ್ರಿಗೆ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇಲ್ಲ. ಕರ್ನಾಟಕದಲ್ಲಿ ಹೋದ್ ಸಾರಿ ಇಪ್ಪತ್ತೈದು ಸ್ಥಾನಗಳು ಗೆದ್ದು ಬಿಟ್ಟಿದ್ರು. ಗೆಲ್ಲಿಕ್ ಸಾಧ್ಯ ಆಗಲ್ಲ ಅಂತೇಳಿ ಈ ಸಾರಿ ಅನಿಸಿರೋದ್ರಿಂದ ಅನೇಕ ಲೋಕಸಭಾ ಸ್ಥಾನಗಳನ್ನ ಬದಲಾಯಿಸಿದ್ದಾರೆ. ಎರಡನೇದು, ಮತ್ತೆ ಆಂಟಿ ಇನ್ಕಂಬೆನ್ಸಿ ಇದೆ ಅವ್ರ ಮೇಲೆ, ಬಹಳ ಆಂಟಿ ಇನ್ಕಂಬೆನ್ಸಿ ಇದೆ. ಸೊ ಆಂಟಿ ಇನ್ಕಂಬೆನ್ಸಿ ಇರೋದ್ರಿಂದ ಅವರು ನನ್ನ ಪ್ರಕಾರ CONGRESS ಪಕ್ಷ ಈ ಸಾರಿ ಹೆಚ್ಚು ಸ್ಥಾನಗಳನ್ನ ಗೆಲ್ತದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಇಪ್ಪತ್ತಕ್ಕಿಂತ ಹೆಚ್ಚು ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಯಾಕಂದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ನಮ್ಮ ಐದು ಗ್ಯಾರಂಟಿಗಳ ಅಲೆ ಇದೆ, ಐದು ಗ್ಯಾರಂಟಿಗಳ ಅಲೆ ಇದೆ. ಜನರಿಗೆ CONGRESS ಬಗ್ಗೆ ವಿಶ್ವಾಸ ಬಂದಿದೆ, ನಂಬಿಕೆ ಬಂದಿದೆ. ಕಾಂಗ್ರೆಸ್ನವರು ನುಡಿದಂತೆ ನಡೀತಾರೆ, ಕೊಟ್ಟ ಮಾತನ್ನ ಈಡೇರಿಸ್ತಾರೆ, ಯಾವತ್ತೂ ಕೂಡ ಸುಳ್ಳು ಹೇಳಲ್ಲ. ಇವತ್ತು ಆಕ್ಚುಲಿ ಇಡೀ ದೇಶದಲ್ಲಿ ನಡೀತಾ ಇರ್ತಕ್ಕಂಥದ್ದು ಒಂದ್ ಕಡೆ ಸುಳ್ಳು, ಇನ್ನೊಂದ್ ಕಡೆ ಸತ್ಯ. ಬಿಜೆಪಿಯವರು ಅಂದ್ರೆ ಸುಳ್ಳು ಹೇಳೋರು ಅಂತ ನರೇಂದ್ರ ಮೋದಿ ಆದಿಯಾಗಿ ಎಲ್ಲರೂ ಸುಳ್ಳು ಹೇಳ್ತಾರೆ. ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನೇನು ಹೇಳಿದ್ರು ಅವ್ಯಾವು ಈಡೇರಿಸಲಿಲ್ಲ. ಹದಿನೈದು ಲಕ್ಷ ತಂದು ಕೊಡ್ತೀವಿ ಅಂದ್ರು ತಂದು ಕೊಡ್ಲಿಲ್ಲ. ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂದ್ರು ಮಾಡ್ಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು ಮಾಡ್ಲಿಲ್ಲ. ಒಳ್ಳೆ ದಿನ ಬರ್ತದೆ ಅಂತಂದ್ರು ಬರ್ಲಿಲ್ಲ. ಬೆಲೆ ಏರಿಕೆ ಅಂತೂ ಗಗನ ಮುಟ್ಬಿಡ್ತು. ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲಿಕ್ಕೆ ಹೋಗ್ಲಿಲ್ಲ. ಹೀಗೆ ನರೇಂದ್ರ ಮೋದಿಯವರು ಯಾವತ್ತೂ ಕೂಡ ಜನರ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡಿ ಅವಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಇವತ್ತಿನವರೆಗೆ ಎಲ್ಲೂ ಕೂಡ ಮಾತಾಡಿಲ್ಲ.
ಧಾರ್ಮಿಕವಾದಂಥ ವಿಚಾರಗಳು, ಭಾವನಾತ್ಮಕವಾದಂಥ ವಿಚಾರಗಳನ್ನ ಜಾಸ್ತಿ ಹೇಳಿ ಹೇಳಿ ಜನರಲ್ಲಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ಕೊ ಬಂದಿದ್ದಾರೆ. ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಆದ್ರೆ ಈ ಬಾರಿ ಅವರಿಗೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಅವರು ಯಾಕಂತಂದ್ರೆ ಈ ಸ್ಟ್ರಾಟಜಿಕ್ ಆಗಿ ನಾನು ಗೆಲ್ತೀವಿ, ನಾನು ಗೆಲ್ತೀವಿ, ನಾನು ಗೆಲ್ತೀವಿ ಅಂತ ಹೇಳೋದು. ಅವರು ಇನ್ನೂರು ಇನ್ನೂರ ಇಪ್ಪತ್ತು ಸೀಟ್ಗಳು ಗೆದ್ರೆ ಅದೇ ಜಾಸ್ತಿ ಎನ್ ಡಿ ಎ. ಅದರಿಂದ ಈ ಸಾರಿ ಅವ್ರು ಸರ್ವೆ ಮಾಡಿಸಿದ್ದಾರೆ. ಅವ್ರ ಸರ್ವೆನಲ್ಲಿ ಅರೌಂಡ್ ಟೂ ಹಂಡ್ರೆಡ್ ಗೆಲ್ತೀವಿ ಅಂತಕ್ಕಂಥದ್ದು ವರದಿ ಇರ್ತಕ್ಕಂಥದ್ದು. ಈ ವರದಿ ಇರೋದ್ರಿಂದ ಜನಗಳಿಗೆ ದಾರಿ ತಪ್ಪಿಸ್ಲಿಕ್ಕೋಸ್ಕರವಾಗಿ ಅವರು ನಾನು ಗೆಲ್ತೀವಿ, ನಾನು ಗೆಲ್ತೀವಿ, ನಾನು ಗೆಲ್ತೀವಿ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಸಾರಿ ನನಗಿರ್ತಕ್ಕಂಥ ಇನ್ಫಾರ್ಮೇಶನ್ ಬಹಳ ಸ್ಪಷ್ಟವಾಗಿ ಯಾವ ಕಾಲಕ್ಕೂ ಕೂಡ ಎನ್ ಡಿ ಎ ಅಧಿಕಾರಕ್ಕೆ ಬರಲ್ಲ, ನರೇಂದ್ರ ಮೋದಿ ಅವರು ಮತ್ತೆ ಪ್ರೈಮ್ ಮಿನಿಸ್ಟರ್ ಆಗಲ್ಲ. ಇದು ಸತ್ಯ. Because there is an undercurrent in the entire country. India ಪರವಾದಂತ under current ಇದೆ. ಸೊ ಹಾಗಾಗಿ ಜನರು ಇವತ್ತು ಬದಲಾವಣೆಯನ್ನು ಬಯಸಿದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಈಗ ಅನೇಕ ಕ್ಷೇತ್ರಗಳಲ್ಲಿ ನಾನು ಡಿ ಕೆ ಶಿವಕುಮಾರ್ ಪ್ರವಾಸ ಮಾಡಿದ್ದೀವಿ. ಎಲ್ಲ ಕಡೆ ಜನರು ಉತ್ಸಾಹದಿಂದ ಸಭೆಯಲ್ಲಿ ಭಾಗವಹಿಸ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಈ ಸಾರಿ CONGRESS ಗೆ ಆಶೀರ್ವಾದ ಮಾಡ್ತೀವಿ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ, ಬಹಿರಂಗವಾಗಿ ಹೇಳ್ತಾರೆ. ಸಾಮಾನ್ಯವಾಗಿ ಈ ಕ್ಯಾಪ್ಟಿವ್ ಆಡಿಯನ್ಸ್ ಇದ್ರೆ ಏನಾಗ್ತದೆ, ಸುಮ್ಮನೆ ಕೂತಿರ್ತಾರೆ ಅಥವಾ ಎದ್ದೊಟ್ಟೋಯ್ತಾರೆ. ಈ ಆಡಿಯನ್ಸ್ ಇದೆಯಲ್ಲ, ಕೊನೆಯವರೆಗೂ ಕೂತಿರ್ತಾರೆ ಮತ್ತೆ ಉತ್ಸಾಹದಿಂದ ಕೂತಿರ್ತಾರೆ. ನಾವು ಮಾತನಾಡುವಾಗ ಬಹಳ ಗಂಭೀರವಾಗಿ ಕೇಳಿ ರಿಯಾಕ್ಟ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾರೆ. ಅದರಿಂದ ಈ ಸಾರಿ ನಾವು ಐದು ಗ್ಯಾರಂಟಿಗಳೇನು ಘೋಷಣೆ ಮಾಡಿದ್ದು ಅವನ್ನ ಜಾರಿ ಮಾಡಿದ್ದೀವಿ. ಹಿಂದೆನೂ ಕೂಡ ಮಾಡಿದ್ದು. ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇರುವಾಗಲೂ ಕೂಡ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದು. ಈಗ ಮತ್ತೆ ಐದು ಗ್ಯಾರಂಟಿಗಳ ಜೊತೆಗೆ ಎಂಬತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೀವಿ ಮ್ಯಾನಿಫೆಸ್ಟೋನಲ್ಲಿ ಹೇಳಿರ್ತಕ್ಕಂಥ. ಕಾಂಗ್ ಭಾರತೀಯ ಜನತಾ ಪಕ್ಷದವರು ಇದಾರಲ್ಲ, ಅವರು ಯಾವತ್ತೂ ಕೂಡ ನುಡಿದಂತೆ ನಡೆದಿಲ್ಲ, ನುಡಿದಂತೆ ನಡೆದಿಲ್ಲ. ಬರೀ ಸುಳ್ಳು ಹೇಳ್ಕೊಂಡು ಜನರನ್ನ ದಾರಿ ತಪ್ಪಿಸಿ ಓಟ್ ತಗೊಂಡು ಭಾವನಾತ್ಮಕವಾದ ವಿಚಾರಗಳನ್ನ ಹೇಳಿ ಜನರ ಮನಸ್ಸನ್ನ ಕೆರಳಿಸಿ ಇವತ್ತು ಇದನ್ನ ಬಿಜೆಪಿಯವರು ಅಧಿಕಾರಕ್ಕೆ ಬಂತವಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದು ಎಲ್ಲಾ ಕಾಲದಲ್ಲೂ ಕೂಡ ನಡೆಯಲ್ಲ. ಮತ್ತೆ ಈಗ ಹತ್ತು ವರ್ಷ ನರೇಂದ್ರ ಮೋದಿ ಅವರಾಗಿ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿ, ನಾವು ಹತ್ತು ತಿಂಗಳೊಳಗಡೆ ಎಲ್ಲ ಭರವಸೆಗಳನ್ನ ಈಡೇರಿಸ್ತೇವೆ. ಆದ್ರೆ ನರೇಂದ್ರ ಮೋದಿಯವರು ಹತ್ತು ವರ್ಷಗಳಾದ್ರೂ ಕೂಡ ಅವ್ರು ಹೇಳಿದಂತ ಭರವಸೆಗಳನ್ನ ಈಡೇರಿಸಬೇಕು. This is the difference between B J P and Congress. ಜನಗಳಿಗೆ ಗೊತ್ತಾಗಿದೆ. ಯಾಕಂತಂದ್ರೆ ನಾವು ಐದು ಗ್ಯಾರಂಟಿಗಳು ಫಲ ಜನಗಳಿಗೆ ತಲುಪಿದೆ. ಅವ್ರೇನ್ ಫಲ ತಲುಪಿದೆಯಾ ಅವ್ರದ್ದು, ಬಿಜೆಪಿ ಅವ್ರದ್ದು ತಲುಪಿಲ್ಲ. ಅದರಿಂದ ಜನ ಈ ಸಾರಿ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿತಾರೆ ಅಂತ ಹೇಳ್ತಾ, ಕರ್ನಾಟಕದಲ್ಲಿ ನಾವು ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನನಗೆ ಬಂದಿದೆ. ಆ, ನಮಗೆಲ್ಲ ವರದಿಗಳು ಕೂಡ ನಮಗೆ ಆಂತರಿಕ ವರದಿಗಳು ಬಂದಿರತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ಈ ಸಾರಿ ಇಪ್ಪತ್ತು ಸ್ಥಾನಗಳನ್ನು ಗೆಲ್ತದೆ ಅಂತಕ್ಕಂಥ ನಂಬಿಕೆ, ಭರವಸೆ ನಾವು ಬಂದಿದೆ. ಕೊಪ್ಪಳ ಇದೆಯಲ್ಲ, ಈಗ ಕರಡಿ ಸಂಗಣ್ಣ ಕರಡಿ ಸಂಗಣ್ಣ ಬಂದ ಮೇಲೆ ಇನ್ನಷ್ಟು ಶಕ್ತಿ ನಮಗೆ ಬಂದಿದೆ. ಕರಡಿ ಸಂಗಣ್ಣನಿಗೆ, ಮಾಳಿಗೆಗೆ, ಆಮೇಲೆ ಕೃಷ್ಣಮೂರ್ತಿಗೆ, ಆಮೇಲೆ ಸ್ವಾತಿ ಚಂದ್ರಶೇಖರ್, ಇವರೆಲ್ಲರನ್ನೂ ಕೂಡ, ಮತ್ತೆ ಕರಡಿ ಸಂಗಣ್ಣವ್ರ ಜೊತೆ ಸೇರ್ಕೊಂಡಂತ ಎಲ್ಲರನ್ನೂ ಕೂಡ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸ್ತೇನೆ. ಮತ್ತೆ ಆ ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸ್ವಾಗತ ಬಯಸ್ತೇನೆ. ಕಾಂಗ್ರೆಸ್ಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಅವರ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಯಾರ್ಯಾರು ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ಒಪ್ಕೊಂಡು ಬಂದಿದ್ದಾರೆ ಕಾಂಗ್ರೆಸ್ಗೆ, ಅವರೆಲ್ಲರನ್ನೂ ರಕ್ಷಣೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ. ಸಂಗಣ್ಣನ್ನು ಕೂಡ ಗೌರವಯುತವಾಗಿ ನಡೆಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅವ್ರ ಅವ್ರ ಹಿಂಬಾಲಕರಿಗೂ ಕೂಡ ಎಲ್ಲ ಅವ್ರ ಹಿಂಬಾಲಕರನ್ನು ಕೂಡ ಪಕ್ಷಕ್ಕೆ ಸ್ವಾಗತ ಮಾಡ್ತೇನೆ. ಇವತ್ತು ರಾಮಮೋಹನ್.
ಇವತ್ತು ರಾಮ ನವಮಿ, ಇಡೀ ದೇಶದಲ್ಲಿ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಇಡೀ ರಾಜ್ಯದ ಜನತೆಗೆ ಶ್ರೀರಾಮನವಮಿಯ ಜಯಂತಿಯ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೀನಿ.